ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸೋಲುವುದಿಲ್ಲ, ಸೋಲುವುದಿಲ್ಲ, ಕಾಂಗ್ರೆಸ್ ಸೋಲುವುದಿಲ್ಲ, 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 ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಬ್ರಿಟಿಷರ ಬೂಟು ನೆಕ್ಕುವ ಬಿಜೆಪಿ ಸರ್ಕಾರಕ್ಕೆ, ಬ್ರಿಟಿಷರ ಬೂಟು ನೆಕ್ಕುವ ಬಿಜೆಪಿ ಸರ್ಕಾರಕ್ಕೆ, ಬ್ರಿಟಿಷರ ಬೂಟು ನೆಕ್ಕುವ ಬಿಜೆಪಿ ಸರ್ಕಾರಕ್ಕೆ.
ಕೋಲಾರ ಜನತೆಗೆ ಒಂದು ಆಫರ್ ಸರ್, ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
Rahul साचा है, अमित शाह मोदी लुच्चा है, लुच्चा है, सोनिया राहुल साचा है, अमित शाह। सोनिया गांधी के, राहुल गांधी के, मल्लिकार्जुन खड़गे के, डीके शिवकुमार के, ಸಿದ್ದರಾಮಯ್ಯ ಬೂಟು ನಕ್ಕುತ್ತಿರುವ ಬಿಜೆಪಿಗೆ ಧಿಕ್ಕಾರ. 1948ರಲ್ಲಿ ಬ್ರಿಟಿಷರು ನಿಷೇಧ ಮಾಡಿದ ಹೆರಾಲ್ಡ್ ಅನ್ನು ಇಂದು ಬಿಜೆಪಿ ಮಾಡುತ್ತಿರುವುದಕ್ಕೆ ಧಿಕ್ಕಾರ. ಬ್ರಿಟಿಷರ ಬೂಟು ನಕ್ಕುತ್ತಿರುವ ಬಿಜೆಪಿಗೆ, ಬ್ರಿಟಿಷರ ಬೂಟು ನಕ್ಕುತ್ತಿರುವ ಬಿಜೆಪಿಗೆ. ಬಂಧುಗಳೇ, 1938ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ನ್ಯಾಷನಲ್ ಹೆರಾಲ್ಡ್ ಪಕ್ಷವನ್ನ 1948ರಲ್ಲಿ ಬ್ರಿಟಿಷ್ ಸರ್ಕಾರ ನಿಷೇಧ ಮಾಡಿತ್ತು. ಪುನಃ ಇವತ್ತು ಯಾವ ಕಾರಣಕ್ಕಾಗಿ ಬಿಜೆಪಿ ಅವರು ಏನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ ಅಂದ್ರೆ ಮನುಷ್ಯರ ಹೊರಟಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಸೋಲುವುದಿಲ್ಲ, ಸೋಲುವುದಿಲ್ಲ. ಇಡಿ ಬರಲಿ, ಇಡಿ ಬರಲಿ, ಸಿಬಿಐ ಬರಲಿ, ಸಿಬಿಐ ಬರಲಿ, ಅಮಿತ್ ಶಾ ಬರಲಿ, ಮೋದಿ ಬರಲಿ. ಸೋಲುವುದಿಲ್ಲ, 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 ಸೋಲುವುದಿಲ್ಲ. भारत माता के, कांग्रेस पार्टी के, सोनिया गांधी के, राहुल गांधी के, सिद्धरामैया जी के, DK Shivakumar के। ಸೋಲುವುದಿಲ್ಲ.
ಎಲ್ಲ ತನಕ ಸೋಲುವುದಿಲ್ಲ.
ಸೋಲುವುದಿಲ್ಲ, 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 ಸೋಲುವುದಿಲ್ಲ. ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
अमित शाह लुच्चा है, अमित शाह लुच्चा है। ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ದ್ವೇಷದ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ದ್ವೇಷದ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ದೇಶದ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಗೂಂಡಾ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಇಡಿಯನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಅಮಿತ್ ಶಾ ಮೋದಿಗೆ ಧಿಕ್ಕಾರ.
ದೇಶದ ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡುತ್ತಿರುವ ಮೋದಿ ನೇತೃತ್ವದ ಸರ್ಕಾರಕ್ಕೆ. ಎಲ್ಲವರೆಗೂ ಹೋರಾಟ, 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 ಎಲ್ಲವರೆಗೂ ಹೋರಾಟ. ಸೋಲುವುದಿಲ್ಲ, ಸೋಲುವುದಿಲ್ಲ, ಕಾಂಗ್ರೆಸ್ ಎಂದು ಸೋಲುವುದಿಲ್ಲ.
420 ಅಮಿತ್ ಶಾಗೆ, 420 ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ,
ಬ್ರಿಟಿಷರ ಬೂಟು ನಕ್ಕುತ್ತಿರುವ ಬಿಜೆಪಿಗೆ ಧಿಕ್ಕಾರ. ಪತ್ರಿಕೆ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಈ ಬಹಿರಂಗ ಪಡಿಸಿರ್ತಕ್ಕಂಥ ಕಾರಣದಿಂದ ಒಂದರ ಮೇಲೆ ಒಂದು ಕೇಸುಗಳನ್ನಾಗಿ ಇವತ್ತು ಹೆರಾಲ್ಡ್ ಪತ್ರಿಕೆಯನ್ನ ಮುಚ್ಚುವಂತ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಇವತ್ತು ದಿಲ್ಲಿ ಕೋರ್ಟ್ ಅಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೂ ಜಯ ಸಿಕ್ಕಿದೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಉಟ್ಕೊಂಡಿರ್ತಕ್ಕಂಥದ್ದು ಬ್ರಿಟಿಷರ ಬೂಟು ನೆಕ್ಲಿಕ್ಕೆ ಅಲ್ಲ, ಈ ದೇಶದ ಸ್ವತಂತ್ರವನ್ನ ತರಲಿಕ್ಕೆ ಉಟ್ಕೊಂಡಿರ್ತಕ್ಕಂಥ ಒಂದು ಪತ್ರಿಕೆ ಅದು. ಆ ಪತ್ರಿಕೆಯನ್ನ ದಮನ ಮಾಡ್ತಕ್ಕಂಥದ್ದು, ಆ ಪತ್ರಿಕೆಯ ಸ್ಥಾಪಕರಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಮತ್ತು ಆ ಕುಟುಂಬದವರ ಮೇಲೆ ಇವತ್ತು ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ಒಂದು ಬ್ರಿಟಿಷರು ಮಾಡಿರ್ತಕ್ಕಂಥದ್ದನ್ನ ಇವತ್ತು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇದು ಸತತವಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನ, ಇಡೀ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಇದನ್ನು ಇಟ್ಕೊಂಡು ಅವರನ್ನ ಕುಗ್ಗಿಸ್ಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಪ್ರಯತ್ನವನ್ನು ಎಂದೂ ಕೂಡ ನಡೆಯೋದಿಲ್ಲ. ಈ ದೇಶದಲ್ಲಿ ಸಂವಿಧಾನ ಎಲ್ಲಿವರೆಗೂ ಚಿರಾಯುವಾಗಿರುತ್ತೋ ಅಲ್ಲಿವರೆಗೂ ನ್ಯಾಯ ಗೆದ್ದೇ ಗೆಲ್ಲುತ್ತೆ, ಸತ್ಯ ಗೆದ್ದೇ ಗೆಲ್ಲುತ್ತೆ. ಸತ್ಯವನ್ನು ಸಾಯಿಸ್ಲಿಕ್ಕೆ ಮೋದಿ ಅಲ್ಲ, ಅಮಿತ್ ಶಾ ಅಲ್ಲ, ಇಂಥ ಸಾವಿರಾರು ಜನ ಬಂದ್ರು ಕೂಡ ಕಾಂಗ್ರೆಸ್ ಪಕ್ಷವನ್ನ ನಿರ್ನಾಮ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಬಡವರು ಎಲ್ಲಿವರೆಗೂ ಜೀವಂತವಾಗಿರ್ತಾರೋ ಅಲ್ಲಿವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಸೋಲಾಗೋದಿಲ್ಲ. ಅಮಿತ್ ಶಾ, ಮೋದಿ ಅವರೇ, ಇನ್ನೆಷ್ಟು ದಿನ ನಿಮ್ಮ ಆಟ ನಡೆಯುತ್ತೆ? ನೀವು ಬ್ರಿಟಿಷರ ಕಾಲ ಕಾಲಕ್ಕೂ ಕೂಡ ಸಾವರ್ಕರ್ ಇಂದ ಹಿಡಿದು ಪ್ರತಿಯೊಬ್ಬರು ಬ್ರಿಟಿಷರ ಬೂಟು ನಕ್ಕೊಂಡು ಬಂದಿರತಕ್ಕಂಥವ್ರು ಅಂತೇಳಿ ನಿಮ್ಮ ಪಕ್ಷಕ್ಕೆ ಧಿಕ್ಕಾರವನ್ನ ಕೂಗ್ತಾ ಇದ್ದೇವೆ.
ಧಿಕ್ಕಾರ, ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಇಟ್ಕೊಂಡು ಹೋಗ್ತಾ ಇದ್ದಾರೆ ಇಡೀ ವ್ಯವಸ್ಥೆನ. ಅದು ಸಾಧ್ಯನೇ ಇಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಬಂದ ಅಧಿಕಾರಕ್ಕೆ ಬಂದೇ ಬರ್ತದೆ ಅನ್ನೋ ಭಯದಿಂದ ಅವರು ಇವತ್ತಿನ ಇಡಿನ, ಸಿಬಿಐನ ಮತ್ತು ತನಿಖಾ ಸಂಸ್ಥೆಗಳನ್ನ ಅವ್ರ ಕೈಯಲ್ಲಿಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಇಡೀ ಕಾರ್ಯಕರ್ತರ ಬೇಡ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧಿಕಾರಿಗಳು, ಅಧ್ಯಕ್ಷರುಗಳು, ಹಾಗೆಯೇ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರುಗಳು, ನಾಯಕರು, ಎಲ್ಲ ಕಾರ್ಯಕರ್ತರು, ಮಹಿಳಾ ಕಾಂಗ್ರೆಸ್, SC ST ಎಲ್ಲ ಸೆಲ್ಗಳನ್ನ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇವತ್ತಿನ ನಾವು ಬಿಜೆಪಿ ಕಚೇರಿ ಮುಂದ್ಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಸಹ
ಕಾಂಗ್ರೆಸ್ ಪಾರ್ಟಿ ಕೆ, ಕಾಂಗ್ರೆಸ್ ಪಾರ್ಟಿ ಕೆ.
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, ಮೋದಿಗೆ ಧಿಕ್ಕಾರ, ಮೋದಿಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ. ನ್ಯಾಯ ಬೇಕು, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.